ಬಿಡಲ್ಲ.
ಇದೇ ನಕಾಶೆ.
ಇವತ್ತು ನಮಗೆ ನ್ಯಾಯಾಲಯದಲ್ಲಿ ನಮ್ಮ ಕಡೆ ಆಗತ್ತೆ ಎಂಬ ನಂಬಿಕೆ ಐತೆ. ನಿಮ್ಮ ಯಾರೋ ನಿಮ್ಮ ವಕೀಲರಿಗೆ ಹೇಳ್ರಿ, ನೋಡಿ ಸರ್ ಕೆರೆ ಐತೆ ಇಲ್ಲೆಲ್ಲ, ನಾವು ಪ್ರೆಸ್ ಮೀಟ್ ಮಾಡಿದ್ವಿ, ಕೆರೆ ಇತಿಹಾಸ ಐತೆ, ಪಾಣಿ ಐತೆ ಅಂತ ನಿಮ್ಮ ನಿಮ್ಮ ವಕೀಲರಿಗೆ ಹೇಳ್ಬೇಕು ಇದನ್ನ.
ಅದು ಅಣ್ಣ ಒಂದ್ ಕೆಲಸ ಮಾಡಿದ್ದಾರೆ
ಕೆರೆ ಕೆರೆ ಐತೆ ಇಲ್ಲಿ.
ಯಾರಪ್ಪ ನಿಮ್ಮ ವಕೀಲರು?
ಆ ಅಕ್ಲಪ್ಪ ಅಂತ
ಅಕ್ಲಪ್ಪ, ನಿಮ್ಮ ವಕೀಲರಿಗೆ ಹೇಳ್ರಿ, ಕೆರೆ ನೋಡಿ ಸರ್ ಕೆರೆ ಐತೆ.
ಮತ್ತೆ ಅದಂಗೆ ಇಲ್ಲ ಅಂತ.
ಹೇಳ್ತೀವಿ. ಇದು ನೀರ್ ಹಕ್ಕು ಬರ್ಕೊಟ್ಟವ್ರೆ, ಕಲ್ಪುರ್ಗಿ ಹಕ್ಕುನು ಕೊಟ್ಟವ್ರೆ. ಅಲ್ಲಿಂದ ಜಮೀನಲ್ಲಿ ಕೆರೆ ಹಕ್ಕು ಇವ್ರಿಗೆ ರಿಜಿಸ್ಟರ್ ಮಾಡ್ತಿದ್ದಾರೆ. ಎಲ್ಲ ಇದ್ ಮಾಡ್ಬಿಟ್ಟು ಕೆರೆ ನೀರು ಕಾಲ್ಯವು ಇವೆಲ್ಲ ಕೊಟ್ಟು ಅವ್ರೇನ್ ಮಾಡಿದಾರೆ ಗೊತ್ತಾ? ಇವ್ರಿಗೆ ಮೋಸ ಮಾಡ್ಬಿಟ್ಟು ಕೆರೆ ಇಲ್ಲ ಅಂತ ಅವ್ನ್ ಸತ್ತೋದ ಹುಲಿ ಅಣ್ಣ ಅಂತ. ಅವ್ರಿಗೆ ಗೊತ್ತಿಲ್ದವ್ರಿಗೆ ಏನ್ ಮಾಡ್ಬಿಟ್ಟವನೆ, ಕೆರೆ ಇಲ್ಲ ಅಂತ ಅಂದು ಉಳ್ಳಿ ಚೆಲ್ಲಿದ್ದೀವಿ ಅಂತಂದು ಎಂಬತ್ತು ಎಂಬತ್ತೊಂದು ಅಂತ ಹೇಳ್ಬಿಟ್ಟು ಮೊನ್ನೆ ಕೋರ್ಟಲ್ಲಿ ಏನ್ ಮಾಡಿದಾರೆ ಗೊತ್ತಾ? ಎಂಬತ್ತರಲ್ಲಿ ಕೆರೆ ಇದ್ರೆ ಎಂಬತ್ತೊಂದು ಅಂದ್ರೆ ಅಲ್ಲಿ ಇಲ್ಲ ಅನ್ನಿಸ್ಬಿಟ್ಟು ಅವ್ರು ಕೋರ್ಟಲ್ಲಿ ಜಡ್ಜ್ ಕೇಳ್ತಾರೆ ಲಾಯರ್. ಇದು ತಪ್ಪು. ಅದಕ್ಕೆ ಇಲ್ಲಿ ನಕಾಶೆಯಲ್ಲಿದೆ, ಉತ್ತರಲ್ಲಿದೆ, ಕಾಲೆ ಹಕ್ಕಿದೆ, ಎಲ್ಲಾ ಹಕ್ಕೂ ಇದೆ. ಸುಮಾರು ಅರವತ್ತು ಎಪ್ಪತ್ತು ಎಕರೆಗೆ ನೀರ್ ಬರ್ತಾ ಇರುವಂತ ಕಾಲ್ಯವು ಇವಾಗ ಜೀವದ ಜೀವ ದನಗಳು, ಕುರಿ ಮೇಕೆ ಎಲ್ಲ ಇಲ್ಲಿ ಬಂದಾಗೆಲ್ಲ ಅಲ್ದಾಡ್ತಾ ಇರ್ತವೆ ನೀರಿಲ್ದಾಗ. ಎರಡು ಬಂಡೆ ಇದಾವೆ ಇಲ್ಲಿ, ಆ ಕಡೆ ಈ ಕಡೆ ಒಂದ್ ಅದ ಬಂದ್ಬಿಟ್ರೆ ನೀರೆಲ್ಲ ತುಂಬ್ಕೊಬಿಡೋದು ಸಹ. ಇಲ್ಲಿ ಎಲ್ಲಾನು ತುಂಬ್ಕೊಬಿಟ್ಟು ನೀರು ಇಪ್ಪತ್ನಾಲ್ಕು ಗಂಟೆ ದನಗಳಿಗೂ ಜೀವ ಕರುಗಳಿಗೂ ಎಲ್ಲ ಜೀವದನಗಳಿಗೆಲ್ಲ ನೀರು ಚೆನ್ನಾಗಿರೋ ರೋಡ್, ಮೈನ್ ರೋಡಲ್ಲಿ ಇದೆ. ಅದು ಯಾರ್ದು ಅಡ್ಡ ಅಂತ ಇಲ್ಲ, ಯಾರು ಒಡ್ಸಕ್ಕಿಲ್ಲ. ಸೀದಾ ಕೆರೆಯಾಗ ಬರೋದು, ನೀರ್ ಕುಡಿಯೋದು, ಹೋಗೋದು. ಈ ತರ ಮಾಡ್ಬಿಟ್ಟು ಮೋಸ ಮಾಡ್ಬಿಟ್ಟು ನಮ್ಮ ರೈತರಿಗೆ ಅನ್ಯಾಯ ಮಾಡ್ಬಿಟ್ಟು ಕೆರೆ ಎಲ್ಲ ಒಡ್ಸ್ಬಿಟ್ಟು ಇದಾಗ್ಬಿಟ್ಟವ್ರೆ. ಈ ಅವರೆಲ್ಲರೂ ಸೇರಿ ಈಗ ಮತ್ತೆ ಇವಾಗ ಗೌರ್ಮೆಂಟ್ ಬಿಟ್ಟುಕೊಟ್ಟು ಕೆರೆ ಮತ್ತೆ ಮುಂದುವರ್ಸ್ಬೇಕು ಅಂತ ನಮ್ಮ ಹೇಳಿಕೆ ಮಾಡ್ತಾ ಇದ್ದೀವಿ.
ಸೆಕ್ರೆಟ್ರು, ಆರ್ ಐಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಈ ಕೆರೆ ಲೂಟಿ ಮಾಡಿದ್ರು.
ಇದೇ ನಕಾಶೆ.
ಬಿಡಲ್ಲ. ಇವತ್ತು ನಮಗೆ ನ್ಯಾಯಾಲಯದಲ್ಲಿ ನಮ್ಮ ಕಡೆ ಆಗತ್ತೆ ಎಂಬ ನಂಬಿಕೆ ಐತೆ. ನಿಮ್ಮ ಯಾರೋ ನಿಮ್ಮ ವಕೀಲರಿಗೆ ಹೇಳ್ರಿ, ನೋಡಿ ಸರ್ ಕೆರೆ ಐತೆ ಇಲ್ಲೆಲ್ಲ, ನಾವು ಪ್ರೆಸ್ ಮೀಟ್ ಮಾಡಿದ್ವಿ, ಕೆರೆ ಇತಿಹಾಸ ಐತೆ, ಪಾಣಿ ಐತೆ ಅಂತ ನಿಮ್ಮ ನಿಮ್ಮ ವಕೀಲರಿಗೆ ಹೇಳ್ಬೇಕು ಇದನ್ನ.
ಅದು ಅಣ್ಣ ಒಂದ್ ಕೆಲಸ ಮಾಡಿದ್ದಾರೆ
ಕೆರೆ ಕೆರೆ ಐತೆ ಇಲ್ಲಿ.
ಯಾರಪ್ಪ ನಿಮ್ಮ ವಕೀಲರು?
ಆ ಅಕ್ಲಪ್ಪ ಅಂತ
ಅಕ್ಲಪ್ಪ, ನಿಮ್ಮ ವಕೀಲರಿಗೆ ಹೇಳ್ರಿ, ಕೆರೆ ನೋಡಿ ಸರ್ ಕೆರೆ ಐತೆ.
ಮತ್ತೆ ಅದಂಗೆ ಇಲ್ಲ ಅಂತ.
ಹೇಳ್ತೀವಿ. ಇದು ನೀರ್ ಹಕ್ಕು ಬರ್ಕೊಟ್ಟವ್ರೆ, ಕಲ್ಪುರ್ಗಿ ಹಕ್ಕುನು ಕೊಟ್ಟವ್ರೆ. ಅಲ್ಲಿಂದ ಜಮೀನಲ್ಲಿ ಕೆರೆ ಹಕ್ಕು ಇವ್ರಿಗೆ ರಿಜಿಸ್ಟರ್ ಮಾಡ್ತಿದ್ದಾರೆ. ಎಲ್ಲ ಇದ್ ಮಾಡ್ಬಿಟ್ಟು ಕೆರೆ ನೀರು ಕಾಲ್ಯವು ಇವೆಲ್ಲ ಕೊಟ್ಟು ಅವ್ರೇನ್ ಮಾಡಿದಾರೆ ಗೊತ್ತಾ? ಇವ್ರಿಗೆ ಮೋಸ ಮಾಡ್ಬಿಟ್ಟು ಕೆರೆ ಇಲ್ಲ ಅಂತ ಅವ್ನ್ ಸತ್ತೋದ ಹುಲಿ ಅಣ್ಣ ಅಂತ. ಅವ್ರಿಗೆ ಗೊತ್ತಿಲ್ದವ್ರಿಗೆ ಏನ್ ಮಾಡ್ಬಿಟ್ಟವನೆ, ಕೆರೆ ಇಲ್ಲ ಅಂತ ಅಂದು ಉಳ್ಳಿ ಚೆಲ್ಲಿದ್ದೀವಿ ಅಂತಂದು ಎಂಬತ್ತು ಎಂಬತ್ತೊಂದು ಅಂತ ಹೇಳ್ಬಿಟ್ಟು ಮೊನ್ನೆ ಕೋರ್ಟಲ್ಲಿ ಏನ್ ಮಾಡಿದಾರೆ ಗೊತ್ತಾ? ಎಂಬತ್ತರಲ್ಲಿ ಕೆರೆ ಇದ್ರೆ ಎಂಬತ್ತೊಂದು ಅಂದ್ರೆ ಅಲ್ಲಿ ಇಲ್ಲ ಅನ್ನಿಸ್ಬಿಟ್ಟು ಅವ್ರು ಕೋರ್ಟಲ್ಲಿ ಜಡ್ಜ್ ಕೇಳ್ತಾರೆ ಲಾಯರ್.
ಇದು ತಪ್ಪು. ಅದಕ್ಕೆ ಇಲ್ಲಿ ನಕಾಶೆಯಲ್ಲಿದೆ, ಉತ್ತರಲ್ಲಿದೆ, ಕಾಲೆ ಹಕ್ಕಿದೆ, ಎಲ್ಲಾ ಹಕ್ಕೂ ಇದೆ. ಸುಮಾರು ಅರವತ್ತು ಎಪ್ಪತ್ತು ಎಕರೆಗೆ ನೀರು ಬರ್ತಾ ಇರುವಂತ ಕಾಲ್ಯವು ಇವಾಗ ಜೀವದ ಜೀವ ದನಗಳು, ಕುರಿ, ಮೇಕೆ ಎಲ್ಲ ಇಲ್ಲಿ ಬಂದಾಗೆಲ್ಲ ಅಲ್ದಾಡ್ತಾ ಇರ್ತವೆ ನೀರಿಲ್ದಾಗ. ಎರಡು ಬಂಡೆ ಇದಾವೆ ಇಲ್ಲಿ, ಆ ಕಡೆ ಈ ಕಡೆ ಒಂದ್ ಹದ ಬಂದ್ಬಿಟ್ರೆ ನೀರೆಲ್ಲ ತುಂಬ್ಕೊಬಿಡೋದು ಸಹ. ಇಲ್ಲಿ ಎಲ್ಲಾನು ತುಂಬ್ಕೊಬಿಟ್ಟು ನೀರು ಇಪ್ಪತ್ನಾಲ್ಕು ಗಂಟೆ ದನಗಳಿಗೂ ಜೀವ ಕರುಗಳಿಗೂ ಎಲ್ಲ ಜೀವದನಗಳಿಗೆಲ್ಲ ನೀರು ಚೆನ್ನಾಗಿರೋ ರೋಡ್, ಮೈನ್ ರೋಡಲ್ಲಿ ಇದೆ. ಅದು ಯಾರ್ದು ಅಡ್ಡ ಅಂತ ಇಲ್ಲ, ಯಾರು ಕೊಡ್ಸಕ್ಕಿಲ್ಲ. ಸೀದಾ ಕೆರೆಯಾಗ ಬರೋದು, ನೀರು ಕುಡಿಯೋದು, ಹೋಗೋದು. ಈ ತರ ಮಾಡ್ಬಿಟ್ಟು ಮೋಸ ಮಾಡ್ಬಿಟ್ಟು ನಮ್ಮ ರೈತರಿಗೆ ಅನ್ಯಾಯ ಮಾಡ್ಬಿಟ್ಟು ಕೆರೆ ಎಲ್ಲ ಒಡ್ಸ್ಬಿಟ್ಟು ಇದಾಗ್ಬಿಟ್ಟವ್ರೆ. ಈ ಅವರೆಲ್ಲರೂ ಸೇರಿ ಈಗ ಮತ್ತೆ ಇವಾಗ ಗೌರ್ಮೆಂಟ್ ಬಿಟ್ಟುಕೊಟ್ಟು ಕೆರೆ ಮತ್ತೆ ಮುಂದುವರ್ಸ್ಬೇಕು ಅಂತ ನಮ್ಮ ಹೇಳಿಕೆ ಮಾಡ್ತಾ ಇದ್ದೀವಿ.
ಸೆಕ್ರೆಟರಿ, ಆರ್ ಐಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಈ ಕೆರೆ ಲೂಟಿ ಮಾಡಿದ್ದಾರೆ. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ. ಇವತ್ತು ನಮ್ಮ ಪಾವಗಡ ತಾಲೂಕಿನ ಸಿ ಕೆ ಪುರದ
ಹಳ್ಳಿ ಜನ ಎಲ್ಲ ಕುಂಟೆಗೆ ಮುಂದೆ.
ನಿಂತ್ಕೋಬೇಕೆಲ್ಲ ಬ್ಯಾನರ್. ಪಾವಗಡ ತಾಲೂಕಿನ ಸಿ ಕೆ ಪುರದ ಗ್ರಾಮ, ಉದ್ದಂಡಪ್ಪಪಾಳ್ಯ ಗ್ರಾಮದ್ದು, ಮತ್ತೆ ಮುದುಕದ ಕುಂಟೆ ಸುಮಾರು ಮುನ್ನೂರು ವರ್ಷಗಳಿಂದ ಇತಿಹಾಸ ಐತಿ ಕೆರೆದು, ನಕಾಶೆಯಲ್ಲಿ ಐತೆ. ಇವತ್ತು ಅದರ ಪಾಣಿಯಲ್ಲಿ ಕೂಡ ಹನ್ನೆರಡು ಎಕರೆ ನಾಲ್ಕು ಕುಂಟೆ ಜಮೀನು ಐತೆ. ಇವತ್ತು ನಾವು ಕೂಡ ಒಂದು ಇಲ್ಲೇ ಪಕ್ಕ ಇಲ್ಲಿ ಕಾಮನಟ್ಟಿ ಅಂತ ಐತಿ, ಇಲ್ಲಿ ಬೆಂಜಾರಟ್ಟಿ ಪಕ್ಕದಾಗಿದ್ದೀವಿ ನಾವು, ಸುಮಾರು ನಲವತ್ತೈದು ವರ್ಷ ಕೆಳಗೆ ಇದು. ನಾವು ಕೂಡ ದನ ಕುರಿ ಮೇಕೆ ಕರ ಹೊಡ್ಕೊಂಡ್ ಬಂದು ನೀರ್ ಕುಡಿಸಿ ಇಲ್ಲೇ ಈ ನೋಡಿ ತೆಂಗಿನ ಮರ ಇದೆ ನೋಡಿ, ಇಲ್ಲಿ ತೆಂಗಿನ ಎಲ್ಲ ಇವಿದ್ದು ಒಂಜೆ ಗಿಡ ಇವೆಲ್ಲ ಸಣ್ಣಗಿರೋದು, ದನ ಕರ್ಕೊಂಡು ನೀರ್ ಕುಡ್ದು ಒಳ್ಳೆ ತಂಪಾಗೆ ಇಲ್ಲೆಲ್ಲ ಚಿಕ್ಕನಹಳ್ಳಿ, ಕಿಲಾಲ್ದಳ್ಳಿ, ಸಿ ಕೆ ಪುರ, ಉದ್ದಂಡಪಾಳ್ಯ, ದೇವಡ ಬೆಟ್ಟ, ಮತ್ತೆ ಈ ಕಡೆ ಬೆಂಜಾರಟ್ಟಿ, ಅಲ್ಲಿ ಕಾಮನಟ್ಟಿ ಅಂತ ಅಲ್ಲಿಂದ ಬರ್ತಿದ್ವಿ. ಈ ಕಡೆ ದೇವರಟ್ಟಿ, ಆ ಹನುಮಾಯನ ಪಾಳ್ಯವು, ಕನ್ನಮೇಡಿಯಿಂದ ಕೂಡ ಪಾಪ ಕುರಿ ದನ ಬಂದು ಇಲ್ಲಿ ನೀರು ಕುಡ್ಕೊಂಡ ಅಂತ ಇತಿಹಾಸ ಇತ್ತು. ಇವತ್ತು ಆ ಕೆರೆ ಕಂ ಸಂಪೂರ್ಣ ವಶಪಡಿಸಿದ್ದಾರೆ. ಯಾರೇ ಆಗಿರ್ಲಿ, ಕೆರೆ ಅಂದ ಮೇಲೆ ನಾವೆಲ್ಲ ಸೇರಿ ಕೆರೆ ರಕ್ಷಣೆ ಮಾಡೋ ಅಂಥದ್ದು ಕರ್ತವ್ಯ ನಮ್ಮದು. ಅಂತ ಕೆರೆನೇನೆ ಇವತ್ತು ಧೂಳಿಪಟ ಮಾಡ್ಯವ್ರೆ ಅಂದ್ರೆ ಇದರ ಅಧಿಕಾರಿಗಳು ಯಾರ್ಯಾರು ಶಾಮೀಲಾಗಿದ್ದಾರೋ ಕಂಪ್ಲೀಟ್ ನಮ್ಗೆಲ್ಲ ಅದ್ರ ಮಾಹಿತಿ ಕೊಡಬೇಕು. ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು, ಆರ್ ಐಗಳಾಗಿರ್ಬೋದು, ತಾಲೂಕ್ ದಂಡಾಧಿಕಾರಿ ಆಗಿರ್ಬೋದು, ಇದಕ್ಕೆ ಯಾರೋ ಇದು ಶುದ್ಧವಾದಂಥ ಗೈಡೆನ್ಸ್ ಕೊಟ್ಟು ಈ ಕೆರೆ ಇವತ್ತಿನಿಂದಲೇ ನಾವು ಇದನ್ನು ತೆರವುಗೊಳಿಸಬೇಕು, ಮತ್ತೆ ಕೆರೆ ಏನಿತ್ತು ಅದು ಕಾಮಗಾರಿಯನ್ನ ತರಬೇಕು. ಮೊನ್ನೆ ನಮ್ಮ ಮಾಜಿ ಕಾರ್ಮಿಕ ಸಚಿವರಾದ ವೆಂಕಟಣ್ಣನವ್ರಿಗೂ ಒಂದು ಮನವಿ ಕೊಟ್ಟು ಬಂದಿದ್ವಿ ನಾವು ಈ ಕೆರೆ ಬಗ್ಗೆ. ಇದನ್ನು ಕೂಡ ನೀವು ಜಾಗೃತವಾಗಂದ್ರೆ ಆ ಕೆರೆ ನಾನು ಇವತ್ತೇ ಮಾತಾಡ್ತೀನಿ ಅಂತ ವೆಂಕಟಣ್ಣನವರು ಮಾತಾಡಿದ್ರು. ಇವತ್ತು ಅದ್ರ ಬಗ್ಗೆ ನಾವು ಏನೋ ಒಂದು ಎಮ್ ಎಲ್ ಎ ಕಡೆಯಿಂದ ಒಂದು ಫಂಡನ್ನು ಹಾಕ್ಸಿ ಈ ಕೆರೆವನ್ನು ಅಭಿವೃದ್ಧಿ ತರಬೇಕಂತ ನಮ್ಮ ಕನಸೈತೆ ಇವತ್ತು. ಯಾಕೆಂದ್ರೆ ಕೆರೆ ಯಾರಪ್ಪಂದು ಅಲ್ಲ, ಇದು ಸರ್ಕಾರದ್ದು. ಸರ್ಕಾರದ್ದು ಜಮೀನನ್ನ ವಶಪಡಿಸ್ತಾರೆ ಅಂದ್ರೆ ಇದು ಇವತ್ತು ಕಾನೂನು ವ್ಯವಸ್ಥೆ ಯಾವ ಮಾತ್ರ ಐತೆ ನೋಡ್ರಿ. ಅಕ್ರಮ ಸಕ್ರಮ ಅರ್ಜಿ ಹಾಕಿರೋ ಇವತ್ತು ಆ ರೈತರಿಗೆ ಭೂಮಿ ಮಾಡ್ತಾ ಇಲ್ಲ. ಒಂದು ಕೆರೆ ಕಂಪ್ಲೀಟ್ ಆಗೆಲ್ಲ ತೋಟ ಕಟ್ಕೊಂಡು ಬಂದ್ರು, ಯಾರು ಕೇಳಿಲ್ಲ ಅಧಿಕಾರಿ. ಇದನ್ನ ನಾವು ಕಂದಾಯ ಮಂತ್ರಿ ಆದಾಗ್ಲಿ ಮತ್ತೆ ಜಿಲ್ಲಾಧಿಕಾರಿ, ತಾಲೂಕು ದಂಡಾಧಿಕಾರಿ ಇದು ಬಹಳ ಖಂಡಿಸಿ ಇದು ಮಾಡಿರೋದು ಇದು ದುರ್ಘಟನೆ. ಇದು ತಕ್ಷಣ ಇವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು. ಕೆರೆವನ್ನ ಒತ್ತುವರಿ ಮಾಡಿರೋದನ್ನ ಸರ್ವೆ ಮಾಡಿಸ್ಬೇಕು. ಆ ಸರ್ವೇರು ಚಂದ್ರಶೇಖರ್ ಅಂತ ಇದ್ದಾರೆ, ತಾಲೂಕು ಸರ್ವೇರು. ಎಸ್ ಕಡೆ ಹೋಗ್ತಾರೆ, ಒಂದು ನಾಲ್ಕೈದು ಜನ ಸರ್ವೇರ್ ಇರ್ಬೇಕು. ಒಂದ್ ತಿಂಗಳು ಆ ವರ್ಷ ಆದ್ರೂ ಸರ್ವೆ ತಿರುಗಿ ನೋಡಲ್ಲ. ಅದನ್ನ ತಕ್ಷಣ ಸರ್ವೇರ್ನ ಕಳಿಸಿ ಇದನ್ನ ನಕಾಶಿಯಲ್ಲಿ ತೆಗಿಸಿ ಎಲ್ಲೈತೆ ಅಲ್ಲಿ ಹದ್ಬಸ್ತನ್ನ ಮಾಡಿ ಇಲ್ಲಿರೋ ಕೆರೆ ಒತ್ತುವರಿ ಮಾಡಿ ಈ ಕೆರೆ ಹಿಂದ್ಗಡೆ ಒಂದು ಸುಮಾರು ಒಂದು ನಲವತ್ತೈವತ್ತು ಎಕರೆಗೆ ಇವತ್ತು ನೀರಿನ ಐತೆ. ಇವತ್ತು ರಿಜಿಸ್ಟರ್ ಪತ್ರ ಐತೆ, ಪಾಣಿ ಐತೆ, ಎಲ್ಲ ಐತೆ. ಇದ್ರು ಕೂಡ ಇವತ್ತು ಇದನ್ನ ಲೂಟಿ ಹೊಡೆದವ್ರಂದ್ರೆ ಇದು ಖಂಡನೆ. ಇದು ಇದಾಗಬಾರ್ದಿದು. ನಮಗೆ ಇಲ್ಲಿ ಈ ಕೆರೆ ಅಂದ್ರೆ ಇವತ್ತು ನಾ ಐದಾರು ಹಳ್ಳಿಗೆ ಇವತ್ತೊಂದು ಜೀವರಾಶಿ ಇದ್ದಂಗೆ, ಒಂದು ಜೀವನದಿ ಇದ್ದಂಗೆ ಇಲ್ಲಿ ಇತಿಹಾಸವಾಗಿ ಉಳಿಬೇಕು ಕೆರೆ ಅಂತ ಹೇಳಿ ನಮ್ಮ ಪಾವಗಡ ತಾಲೂಕು ಎಲ್ಲ ಸಂಘ ಸಂಸ್ಥೆ, ಎಲ್ಲ ಪತ್ರಿಕೆ ಮಾಧ್ಯಮದವರು, ಎಲ್ಲ ನಮ್ಮ ರೈತ ಸಂಘದವ್ರ ಪರವಾಗಿ ಈ ಮಾತುಗಳನ್ನ ಮಾತಾಡಿ ಮುಕ್ತಾಯ ಮಾಡಿ.